Hi friends, welcome to Kundapra Henmakla Lifestyle. Hindu ಸಂಸ್ಕೃತಿಯ ಪ್ರಕಾರ ಗೋವಿಗೆ ಪವಿತ್ರ ಸ್ಥಾನವಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ 33 ಕೋಟಿ ದೇವತೆಗಳು ಗೋವಿನಲ್ಲಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಗೋವಿನ ಜೊತೆಗೆ ಅದರ ಸಗಣಿ, ಗಂಜಲಕ್ಕೂ ಪೂಜನೀಯ ಸ್ಥಾನವನ್ನು ಕೊಡಲಾಗಿದೆ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ ಎನ್ನುವ ಹಾಡು ಸಗಣಿಯನ್ನು ನೆನಪಿಸಿಕೊಂಡಾಗ ಹಾಗೆಯೇ ಕಿವಿಯಲ್ಲಿ ಹಾದು ಹೋಗುತ್ತದೆ. ಹಾಗಾಗಿ ಹಸುವಿನ ಸಗಣಿ ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗಕ್ಕೆ ಬರುವ ವಸ್ತುವಾಗಿದೆ. ಇದರ ಬಗ್ಗೆ ಮಾಹಿತಿ ಹೊಂದಿರುವುದು ನಮ್ಮೆಲ್ಲರ ಪುಣ್ಯ. ನಮ್ಮ ಹಿರಿಯರು ಹೇಳಿದಂತಹ ಕೆಲವು ನಂಬಿಕೆಗಳು ಮತ್ತು ಆಚರಣೆಗಳ ಹಿಂದಿರುವ ವೈಜ್ಞಾನಿಕ ತರ್ಕವನ್ನು ಅರಿತುಕೊಳ್ಳುವುದು ತುಂಬಾನೇ ಮುಖ್ಯವಾಗಿರುತ್ತದೆ.
ನಮ್ಮಲ್ಲಿ ಇಂದಿಗೂ ರೂಢಿಯಲ್ಲಿರುವ ಅನೇಕ ರೀತಿಯ ಮೂಢನಂಬಿಕೆಗಳು ಅನೇಕ ಜನರ ತಲೆಯಲ್ಲಿ ಪ್ರತಿ ನಿಮಿಷ ಗಿರಕಿ ಹೊಡೆಯುತ್ತಾ ಮನಸ್ಸನ್ನು ಗೊಂದಲದ ಗೂಡಾಗಿಸುತ್ತವೆ. ಎಷ್ಟೋ ವಿಚಾರಗಳನ್ನು, ಆಚರಣೆಗಳನ್ನು ನಮ್ಮ ಹಿರಿಯರು ಹೇಳುತ್ತಿರುತ್ತಾರೆ. ಅದರಲ್ಲಿ ಎಷ್ಟೋ ವಿಷಯಗಳಿಗೆ ವೈಜ್ಞಾನಿಕವಾದ ತರ್ಕ ಇರುತ್ತದೆ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳುವ ಗೋಜಿಗೆ ಹೋಗದೆ ನಾವು ಅವುಗಳನ್ನೆಲ್ಲವನ್ನೂ ಮೂಢನಂಬಿಕೆ ಅಂತ ಪಟ್ಟ ಕಟ್ಟಿ ಅದನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸುತ್ತೇವೆ ಎಂದು ಹೇಳಬಹುದು. ಸಗಣಿಯನ್ನು ಸಾರಿಸುವುದರ ಹಿಂದಿರುವ ತರ್ಕವೇನೆಂದರೆ, ಹಸುವಿನ ಸಗಣಿಯ ಕಟುವಾಸನೆಯಿಂದ ಮನೆಯ ಹತ್ತಿರ ಕೀಟಗಳು, ಸರೀಸೃಪಗಳು ಸುಳಿಯುವುದಿಲ್ಲ. ಹಿಂದಿನ ದಿನಗಳಲ್ಲಿ ನಮ್ಮ ಪೂರ್ವಜರು ಇಂದಿನಂತೆ ನಿವಾರಕಗಳು ಮತ್ತು ಸೋಂಕು ನಿವಾರಕಗಳನ್ನು ಹೊಂದಿಲ್ಲವಾದ್ದರಿಂದ ಅವರು ಹಸುವಿನ ಸಗಣಿಯನ್ನು ತಮ್ಮ ಮನೆಯ ಮುಂದೆ ಇರುವ ಅಂಗಳವನ್ನು ಸಾರಿಸಲು ಬಳಸುತ್ತಿದ್ದರು. ಸಗಣಿ ಸಾರಿಸುವುದರಿಂದ ಅನೇಕ ಬಗೆಯಲ್ಲಿ ಪ್ರಯೋಜನಗಳು ಇವೆ ಎಂಬ ಸತ್ಯ ನಮಗೆ ಗೊತ್ತಿದ್ದರೂ ಕೂಡ ಅದನ್ನು ನಿರ್ಲಕ್ಷಿಸುವುದೇ ಒಂದು ಹೆಗ್ಗಳಿಕೆಯಾಗಿ ಬಿಟ್ಟಿದೆ. ಕ್ರಿಮಿನಾಶಕವಾಗಿ ಅದು ಕೆಲಸ ಮಾಡುತ್ತದೆ ಎಂಬ ಸ್ಪಷ್ಟ ಕಾರಣಕ್ಕಾಗಿಯೇ ಅದರ ಬಳಕೆಯನ್ನು ಮಾಡುತ್ತಾ ಬಂದಿರುತ್ತಾರೆ. ಕಾಂಕ್ರೀಟು ಅಂಗಳಕ್ಕೆ ಸಗಣಿ ನೀರು ಸಾರಿಸುವುದೇ ಬೇಕಿಲ್ಲ ಎಂದು ನಾವು ಖುಷಿ ಪಡುತ್ತೇವೆ ಏನೋ ನಿಜ. ಆದರೆ ಅಂಗಳದಲ್ಲಿ ಹರಡಿಕೊಂಡಿದ್ದ ಧೂಳನ್ನು ತೆಗೆಯುವುದಕ್ಕೆ ಸಗಣಿ ಸಹಕಾರಿ. ಎಷ್ಟೇ ನೀರು ಸುರಿದು ಅಂಗಳ ಸ್ವಚ್ಛ ಮಾಡಿದರೂ ಸಹ ನೀರು ಒಣಗಿದ ನಂತರ ಧೂಳು ಅಲ್ಲಿರುತ್ತದೆ. ಅಪರೂಪಕ್ಕೊಮ್ಮೆ ಕಾಂಕ್ರೀಟು ಅಂಗಳಕ್ಕೂ ಸಗಣಿ ನೀರನ್ನು ಬಹಳ ತೆಳ್ಳಗೆ ಮಾಡಿ ಗುಡಿಸಿದರೆ ಬಹಳ ಒಳ್ಳೆಯದು. ಸರಾಗವಾಗಿ ಸಾರಿಸಿದರೆ ಸಿಮೆಂಟು ಕಿತ್ತು ಹೋಗುತ್ತದೆ ಎನ್ನುತ್ತಾರೆ.
ಸಗಣಿಯನ್ನು ಸಾರಿಸುವಾಗ ಅದಕ್ಕೆ ಕಪ್ಪು ಕರಿ ಮಿಶ್ರ ಮಾಡುವುದುಂಟು.
ಆ ಕರಿ ವಸ್ತು ಯಾವುದೆಂದರೆ ಇದ್ದಿಲು ಅಥವಾ ಮಸಿ, ಹಾಗೇನೆ ಅದು ಇಲ್ಲದಿದ್ದರೆ ತೆಂಗಿನಕಾಯಿ ಸಿಪ್ಪೆಯನ್ನು ಸುಟ್ಟು ಕರಿ ಮಾಡುತ್ತಿದ್ದರು. ಇನ್ನೂ ಕೆಲವರೆಲ್ಲ ರೇಡಿಯೋ ಮತ್ತು ಟಾರ್ಚ್ ಲೈಟ್ಗೆ ಬಳಸುತ್ತಿದ್ದ ಹಳತಾದ ಬ್ಯಾಟರಿಯೊಳಗಿನ ಕಪ್ಪು ಪುಡಿಯನ್ನು ಉಪಯೋಗಿಸುತ್ತಿದ್ದರು. ಸಗಣಿಯನ್ನು ಸಾರಿಸುವಾಗ ಕೆಲವರು ಪೊರಕೆ ಅಥವಾ ಹಾಳೆ ಕಡ್ಡಿಯನ್ನು ಉಪಯೋಗಿಸುತ್ತಾರೆ. ಹೆಚ್ಚು ದಪ್ಪವೂ ಆಗಿರದೆ ತೆಳು ಕೂಡ ಆಗಿರದೆ ಹದ ಮಾಡಿದ ಸಗಣಿಯನ್ನು ನೆಲಕ್ಕೆ ಹಾಕಿ ಹಾಳೆ ಕಡ್ಡಿ ಅಥವಾ ಪೊರಕೆಯಿಂದ ಎಳೆಯುತ್ತಾ ಬರುತ್ತಾರೆ. ಸಗಣಿಯಿಂದ ಮನೆ ಗೋಡೆ ಸಾರಿಸುವುದು, ಗೋಮೂತ್ರದಿಂದ ಮನೆ ಶುದ್ಧಗೊಳಿಸುವುದು ತುಂಬ ಒಳ್ಳೆಯದು ಎಂದು ಹಿರಿಯರು ಹೇಳುತ್ತಾರೆ. ಸಗಣಿ ರೋಗ ನಿರೋಧಕ, ಗೋಮೂತ್ರ ಕ್ರಿಮಿನಾಶಕ. ಇದರಿಂದ ಸೊಳ್ಳೆ ನೊಣಗಳು ಬಾಧಿಸುವುದಿಲ್ಲ ಎನ್ನುವುದು ಸಹ ನಿಜ. ಆದರೆ ಈಗಿನ ಆಧುನಿಕ ಕಾಲದಲ್ಲಿ ಎಲ್ಲ ಕಡೆ ಸಗಣಿ ಸಿಗುತ್ತಿಲ್ಲ. ಹಬ್ಬಕ್ಕೆ ಮತ್ತು ಉಪನಯನಕ್ಕೆ ಸಗಣಿ, ಹೋಮ ಹವನ ಸಂಸ್ಕಾರಕ್ಕೆ ಬೆರಣಿಯನ್ನು ಅಮೆಜಾನ್ನಲ್ಲಿ ತರಿಸಿಕೊಳ್ಳುವ ಕಾಲ ಬಂದಿದೆ. ಮನೆಯಲ್ಲಿ ದನದ ಹಟ್ಟಿ, ನೆಲೆಗಳು ಇಲ್ಲ. ಸಗಣಿಯಿಂದ ನೆಲೆ ಸಾರಿಸುವ ಪ್ರಮೇಯವೇ ಇಲ್ಲ. ಎಲ್ಲವೂ ಸಿಮೆಂಟ್, ಟಾರು, ಟೈಲ್ಸ್ಮಯವಾಗಿದೆ. ನಮ್ಮ ಇವತ್ತಿನ ವಿಡಿಯೋ ನಮ್ಮ ಹಿಂದಿನ ಆಚರಣೆಯ ಹಿಂದಿರುವ ವೈಜ್ಞಾನಿಕ ತರ್ಕವನ್ನು ತಿಳಿಸುವ ಒಂದು ಸಣ್ಣ ಪ್ರಯತ್ನ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.